ನಮಸ್ಕಾರ, ಇದು J B sixty three updates channel, J B Haveri. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಿಂದಿನ ವಿಡಿಯೋ ನೋಡೋಣ. ಬೆಂಗಳೂರು ಶಂಕರಾಪುರಂ ಪುಣ್ಯಭೂಮಿಯಲ್ಲಿ ಶ್ರೀ ಕೇಸರಿಯ ಆದಿನಾಥ ಪ್ರಭು ನೂತನ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾ ಮಹೋತ್ಸವ. ಬೆಂಗಳೂರಿನಲ್ಲಿ ಇಂದಿನಿಂದ ಒಂಬತ್ತು ದಿನಗಳವರೆಗೆ ಶ್ರೀ ಶಂಕರಾಪುರಂ ಜೈನ ದೇವಾಲಯ ಪ್ರಾಣ ಪ್ರತಿಷ್ಠಾ ಮಹೋತ್ಸವ ಜರುಗಿತ್ತು. ಮಾರ್ಚ್ ಒಂಬತ್ತರಿಂದ ಹದಿನಾರರವರೆಗೆ ಕಾರ್ಯಕ್ರಮದಲ್ಲಿ ಇಂದು ಶೋಭಾಯಾತ್ರೆ ಮೂಲಕ ಭಗವಂತನ ವಿಗ್ರಹ ಆಗಮನ. ಶೋಭಾಯಾತ್ರೆ ನ್ಯಾಷನಲ್ ಕಾಲೇಜ್ ಮೈದಾನದಿಂದ ಆರಂಭವಾಗಿ ರಂಗರಾವ್ ರಸ್ತೆಯ ದೇವಾಲಯದತ್ತ ಸಾಗಿ ನಂತರ ಮರಾಠ ಹಾಸ್ಟೆಲ್ ಮೂಲಕ ಕಿಮ್ಸ್ ಆಸ್ಪತ್ರೆಯ ಮೈದಾನದಲ್ಲಿ ಕೊನೆಗೊಳ್ಳುತ್ತದೆ ಎಂದು ಶ್ರೀ ಆದಿನಾಥ ಜೈನ ಶ್ವೇತಾಂಬರ ಮೂರ್ತಿ ಪೂಜಕ ಟ್ರಸ್ಟ್ ಶಂಕರಾಪುರಂ ಬೆಂಗಳೂರು ಇವರು ತಿಳಿಸಿದ್ದಾರೆ. ನಮಸ್ಕಾರ, ಇದು ನಿಮ್ಮ J B S sixty three updates channel. ನಿರೂಪಣೆ ವೀಣಾ ಮೇಡಮ್ ಅವರು. ದಯವಿಟ್ಟು ಸ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.
ಹಾ
काउंटर में भोजन लेने वाले महानुभावों से
ಹಾ ದಿಲೀಪ್ ಕುಮಾರ್ ಅಂತ. ಇಲ್ಲಿ ದೇವಸ್ಥಾನ ಫಂಕ್ಷನ್ ನಡೀತಾ ಇದೆ ಸರ್. ಇಲ್ಲಿ ದೇವಸ್ಥಾನ ಒಂಬತ್ತನೇ ತಾರೀಕಿಂದ ಹದಿನಾರನೇ ತಾರೀಕು ಫಂಕ್ಷನ್ ಇದೆ. ಇಲ್ಲಿ ಅಯೋಧ್ಯೆ ನಗರದಿಂದ ಅಲ್ಲಿ ಒಂದು ಹೊಸ ದೇವಸ್ಥಾನ ನಡೀತಾ ಇದೆ. ಅಲ್ಲಿ ಪ್ರಾಣ ಪ್ರತಿಷ್ಠೆ ಹದಿನಾರನೇ ತಾರೀಕಿದೆ. ಅಲ್ಲಿ ಒಳ್ಳೆ ಫಂಕ್ಷನ್ ನಡೀತಾ ಇದೆ. ಇಲ್ಲಿ ಎಲ್ಲ ಜನಗಳು ಬಂದು ನಮ್ಗೆ ಸಹಯೋಗ ಕೊಡ್ತಾ ಇದ್ದಾರೆ. Thank you. Jain ದೇವಸ್ಥಾನದಿಂದ ಇದು ನಡೀತಾ ಇರೋದು ಫಂಕ್ಷನ್. ಇದು ಜೈನ್ ದೇವಸ್ಥಾನ ಎಲ್ಲಾ ಸಹಯೋಗ ಮಾಡಿ ಎಲ್ಲಾ ದೇವಸ್ಥಾನದಿಂದ ಇದು ಸಹಯೋಗ ಬಂದ್ಬಿಟ್ಟು ಇದು ದೇವಸ್ಥಾನ ಫಂಕ್ಷನ್ ಮಾಡ್ತಾ ಇದ್ದೀವಿ. ಇದು ಒಂದು ಒಳ್ಳೆ ಫಂಕ್ಷನ್. ಆದಿನಾಥ್ ದಾದಾ ಇಂದ, ಆದಿನಾಥ್ ಕೇಸರಿ ಆದಿನಾಥ್ ದಾದಾ ಇದು ಪ್ರಾಣ ಪ್ರತಿ ಪ್ರತಿಷ್ಠಾ ನಡೀತಾ ಇದೆ. ಈ ಫಂಕ್ಷನ್ ಒಳ್ಳೆ ಎಲ್ಲಾ ಸಮಾಜಗಳು ಬಂದ್ಬಿಟ್ಟು ನಮ್ಗೆ ಸಹಯೋಗಿ ಕೊಡ್ತಾ ಇದ್ದಾರೆ. ಈ ಕರ್ನಾಟಕದಲ್ಲಿ ನಮ್ಗೆ ಭಾರಿ ಮಹತ್ವದಿಂದ ಎಲ್ಲ ನಮ್ಗೆ ಇದು ಎಲ್ಲ ಬೆಸ್ಟ್ ಕೊಟ್ಬಿಟ್ಟು ನಮ್ಗೆ ಸಹಯೋಗಿ ಮಾಡ್ತಾ ಇದ್ದಾರೆ. Thank you.